ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಳಿನಿ ಮಾತಾಡ್ತಾ ಇದ್ದೀನಿ. ಈ ಕ್ಷಣ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂದರೆ ನೀವು ನಿಮ್ಮ ಅಮೂಲ್ಯವಾದ ಸಮಯವನ್ನು ನನ್ನ ಜೊತೆ ಹಂಚ್ಕೊಂಡಿದ್ದೀರಾ ಅಂತಲೇ ಅರ್ಥ. ಇದ್ರ ಬಗ್ಗೆ ನನಗೆ ತುಂಬಾ ಸಂತೋಷ ಇದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಮಯದ ಮೌಲ್ಯವನ್ನು ತಿಳಿಸಬಲ್ಲೆ ಅಂತ ಭಾವಿಸಿದ್ದೀನಿ. ಸಮಯ ಇದು ಎಲ್ಲರಿಗೂ ಸಮಾನ. ಅದೇ ಇಪ್ಪತ್ನಾಲ್ಕು ಗಂಟೆಗಳು. ಬಿಲ್ಗೇಟ್ಸ್ಗೆ ಇರೋ ಸಮಯವೂ ಇಪ್ಪತ್ನಾಲ್ಕು ಗಂಟೆ. ನಾವು ನೀವು ಕೂಡ ಅದೇ ಇಪ್ಪತ್ನಾಲ್ಕು ಗಂಟೆಗಳನ್ನು ಪಡಿತೀವಿ. ಆದರೆ ಅಂತರ ಏನು ಗೊತ್ತಾ? ಅದನ್ನು ಹೇಗೆ ಬಳಸ್ತೀವಿ ಅನ್ನೋದು. ನಾವು ಟಿ ವಿ ಮುಂದೆ ಕಳೆಯೋ ಒಂದು ಗಂಟೆ ಯಾರೋ ಒಬ್ಬರು ಓದ್ತಾ ಇರ್ತಾರೆ. ನಾವು ನಿದ್ದೆ ಮಾಡೋ ಸಮಯದಲ್ಲಿ ಯಾರೋ ಒಬ್ಬರು ಕನಸನ್ನು ಹೊತ್ತು ಕೆಲಸ ಮಾಡ್ತಿರ್ತಾರೆ. ಹಾಗಾದರೆ ನೀವು ಸಮಯವನ್ನು ಆಳ್ತಾ ಇದ್ದೀರಾ ಅಥವಾ ಅದು ನಿಮ್ಮನ್ನು ಆಳ್ತಿದ್ಯಾ? ಇದೆಲ್ಲವನ್ನ ತಿಳ್ಕೋಬೇಕು ಅಂದರೆ ನಮ್ಮ ದಿನಚರಿಯನ್ನು ಬದಲಾಯಿಸ್ಕೊಳ್ಬೇಕು. ಅದು ಹೇಗೆ ಅಂತೀರಾ? ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ, ಸಮಯ ವ್ಯರ್ಥ ಮಾಡೋ ಸ್ನೇಹಿತರಿಂದ ದೂರವಿರಿ, ಪ್ರತಿದಿನ ಒಂದು ಹೊಸ ಕಲಿಕೆಯ ಗುರಿಯನ್ನು ಇಟ್ಕೊಳ್ಳಿ. ಹೀಗೆ ನಿಮ್ಮ ಇಪ್ಪತ್ನಾಲ್ಕು ಗಂಟೆಗಳನ್ನು ಹೇಗೆ ಬಳಸಿದ್ರು ಎಂಬುದೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತೆ. ಸಮಯವನ್ನು ಸರಿಯಾಗಿ ಉಪಯೋಗಿಸಿ, ಅದು ನಿಮ್ಮನ್ನು ಒಂದು ದಿನ ಗೆಲುವಿನ ಕೊಂಡಿಯಾಗಿ ಬದಲಾಗತ್ತೆ. ಇದು ನಿಮಗೆ ಉಪಯುಕ್ತವಾಯಿತು ಅನ್ನೋದಾದರೆ ವಿಡಿಯೋಗೆ ಒಂದು ಲೈಕ್ ಹಾಕಿ, ಕಮೆಂಟ್ ಕೂಡ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೊಂದು ಪ್ರೇರಣಾದಾಯಕ ವಿಚಾರದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ.